ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ರುಚಿಯಾದ ಆರೋಗ್ಯಕರವಾದ ಒಂದು ಕ್ಯಾರೆಟ್ ಸೂಪ್ ಮಾಡೋದು ತೋರಿಸ್ತಾ ಇದ್ದೀನಿ. ಕಡಿಮೆ ಪದಾರ್ಥ ಬಳಸಿ ತುಂಬ ಅದ್ಭುತವಾಗಿ ಮಾಡ್ಕೋಬೋದು. ಈಗ ಮಳೆಗಾಲ ಆಗಿರೋದ್ರಿಂದ ಎಲ್ಲರಿಗೂ ಸೂಪ್ ಕುಡಿಬೇಕು ಅಂತ ಅನಿಸುತ್ತೆ, ದೊಡ್ಡವರಿಗೂ ಸಣ್ಣವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ ಇದನ್ನು ಹೆಂಗೆ ಮಾಡುವುದು ಮತ್ತು ಬೇಕಾಗುವ ಪದಾರ್ಥಗಳು ನೋಡ್ಕೊಳ್ಳೋಣವಾ. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಿಗೆ ಒಂದು ಬೌಲಷ್ಟು ಕ್ಯಾರೆಟು ಪೀಸ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಕ್ಯಾರೆಟ್ನ ಸಿಪ್ಪೆ ತೆಗೆದು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಯಾವ ಬೌಲಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನೋ ಅದೇ ಬೌಲಲ್ಲಿ ಒಂದು ಬೌಲಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ ಎರಡು ಸೀಟಿ ಒಡಿಸ್ಕೊತೀನಿ. ಈಗ ಎರಡು ಸೀಟಿ ಒಡಿಸ್ಕೊಂಡು ಕುಕ್ಕರು ಕೂಲಾಗಿದೆ, ತೆಗೆದು ತೋರಿಸ್ತೀನಿ. ಚೆನ್ನಾಗಿ ಬೆಂದಿದೆ. ಒಂದ್ಸಲಿ ನಿಮಗೆ ಫೋರ್ಕಲ್ಲಿಂಗೆ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿ. ಹಾಂ, ಇಷ್ಟು ಬೆಂದರೆ ಸಾಕು. ಸ್ವಲ್ಪ ತಣ್ಣಗಾದ್ಮೇಲೆ ಕ್ಯಾರೆಟ್ ಪೀಸ್ ಎಲ್ಲ ಒಂದು ಮಿಕ್ಸಿ ಬೌಲಿಗೆ ಹಾಕೋತಾ ಇದ್ದೀನಿ. ಈ ನೀರು ಚೆಲ್ಲಕ್ಕೆ ಹೋಗಬೇಡಿ, ಮತ್ತಿದು ಉಪಯೋಗಕ್ಕೆ ಬರುತ್ತೆ. ನಾನು ಕ್ಯಾರೆಟು ಯಾವುದ್ರಲ್ಲಿ ಹಾಕ್ಕೊಂಡಿದ್ದೀನೋ ಅದೇ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ತಣ್ಣಗಿನ ಹಾಲು ಹಾಕ್ಕೊತಾ ಇದ್ದೀನಿ. ಅಂದರೆ ಕಾಯಿಸಿ ತಣ್ಣಗೆ ಮಾಡಿಟ್ಟಿರೋ ಹಾಲು ಹಾಕ್ಕೊಂಡಿದ್ದೀನಿ. ಇಷ್ಟು ನುಣ್ಣಗೆ ರುಬ್ಕೋಬೇಕು, ಒಂಚೂರು ಓಳೋಳು ಇರಬಾರ್ದು. ನೋಡ್ಕೊಂಡ್ರಲ್ವಾ? ಇದನ್ನು ಪಕ್ಕಕ್ಕೆ ಎತ್ತಿಡೋಣ. ಮತ್ತು ನಾನು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಚೆನ್ನಾಗಿ ಮೆಲ್ಟ್ ಆಗಬೇಕು. ಮೆಲ್ಟ್ ಆದಮೇಲೆ ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಬೆಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಎಷ್ಟು ಸಿಂಕ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಕ್ಯಾರೆಟ್ ರುಬ್ಬಿಟ್ಟಿದ್ದೀವಲ್ವ, ಅದಿಷ್ಟನ್ನು ಹಾಕ್ಕೊಳ್ಳೋಣಂತೆ. ಹಾಗೆ ಬೆಂದಿರೋ ನೀರಿದೆಯಲ್ಲ, ಕ್ಯಾರೆಟ್ ಬೇಯಿಸಿರೋ ನೀರು, ಅದನ್ನು ಒಂದು ಅರ್ಧ ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕೈ ಆಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೂ ಅಷ್ಟೇ ಕೈ ಆಡ್ಕೊಳ್ಳಿ, ಹೊಂದಾಣಿಕೆ ಆಗೋ ಥರ ಕೈ ಆಡ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕುದಿಯೋಕ್ಕೆ ಇಡಬೇಕೀಗ. ಚೆನ್ನಾಗಿ ಕುದ್ದಷ್ಟು ಅದ್ರ ಸಾರ ಎಲ್ಲ ಹಸಿಮೆಣಸಿನ್ಕಾಯಿ ನಾವು ಏನೇನು ಪದಾರ್ಥ ಹಾಕ್ತೀವೋ ಅವೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಹಿಂಗೆ ಕುದಿಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕ್ಕೊಳ್ಳೋದ್ರಿಂದ ತುಂಬ ರುಚಿಯಾಗುತ್ತೆ. ಅದ್ರ ಕೊತ್ತಂಬರಿ ಸೊಪ್ಪಿನ ಅಂಶ ಎಲ್ಲ ಅದರೊಳಗೆ ಬಿಟ್ಕೊಳ್ಳುತ್ತೆ. ಅದಕ್ಕೆ ಹೇಳಿದ್ದು ನಾನು ಕುದಿಯೋಕ್ಕೆ ಬಿಟ್ಟಿರಬೇಕು ಅಂತ. ಒಂದು ಕಾಲು ಸ್ಪೂನಷ್ಟು ಮೆಣಸಿನ ಪುಡಿ, ಕರಿ ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಖಾರಕ್ಕೆ ನಾವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ ಮತ್ತು ಕರಿಮೆಣಸಿನ ಪುಡಿನೂ ಹಾಕ್ಕೊಂಡಿದ್ದೀವಿ. ಸೂಪರಾಗುತ್ತೆ. ಇದಕ್ಕೆ ಹೈಲೈಟ್ ಅಂದರೆ ಕರಿಮೆಣಸಿನ ಪುಡಿನೇ, ತುಂಬ ಚೆನ್ನಾಗಾಗುತ್ತೆ ನೋಡಿ. ಚೆನ್ನಾಗಿ ಕುದ್ದು ಐದು ನಿಮಿಷ ಕುದ್ದು ಗ್ಯಾಸ್ ಆಫ್ ಮಾಡಿ ಕುದಿಯೋದು ನಿಂತ ಮೇಲೆ ಒಂದು ನಿಂಬೆಹಣ್ಣನ್ನು ಹಿಂಡಿಟ್ಟಿದ್ದೆ, ಅದ್ರದ್ದು ರಸ ಹಾಕ್ಕೋತಾ ಇದ್ದೀನಿ. ಉಪ್ಪು, ಹುಳಿ, ಖಾರ ನಿಮ್ಮ ರುಚಿ ಅನುಸಾರ ನೀವು ಸೆಟ್ ಮಾಡ್ಕೋಬೋದು. ಜಾಸ್ತಿ ಖಾರ ಬೇಕು ಅನ್ನೋರು ಮೆಣಸಿನ ಪುಡಿ ಹಾಕ್ಕೋಬೋದು. ಪರ್ಫೆಕ್ಟಾಗಿ ಈಗ ಕ್ಯಾರೆಟ್ ಸೂಪು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಮಗೆ? ರುಚಿಯಲ್ಲಂತೂ ಸೂಪರ್ ಆಗುತ್ತೆ, ಬಾಯಿ ರುಚಿ ಆಗುತ್ತೆ. ಮನೆಯಲ್ಲಿ ಮಕ್ಕಳು ಕ್ಯಾರೆಟ್ ತಿನ್ನಲ್ಲಲ್ವಾ, ಆ ಟೈಮಲ್ಲಿ ಇದನ್ನೆಲ್ಲ ಮಾಡಿಕೊಡಿ. ಈವ್ನಿಂಗ್ ಮಾಡಿಕೊಟ್ರೆ ತುಂಬ ರುಚಿಯಾಗುತ್ತೆ. ಈಗ ಹೆಂಗೂ ಮಳೆಗಾಲ ಅಲ್ವಾ ನೋಡಿ. ಒಂದು ಬೌಲು ನಾನು ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಬೌಲ್ ಕುಡಿದ್ಮೇಲೆ ಮತ್ತೆ ಬೇಕು ಅಂತಾರೆ ಮನೆಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ.
ನೋಡ್ಕೊಂಡ್ರಲ್ವ ಸೂಪರ್ ಆಗಿರೋ ಕ್ಯಾರೆಟ್ ಸೂಪ್ ಮಾಡುವ ವಿಧಾನ. ಮತ್ತು ಕಷ್ಟನೇ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ತುಂಬ ಸಾಮಗ್ರಿಗಳು ಹಾಕೋದು ಬೇಡ. ನಾನು ಹಾಕಿರೋ ಮೆಸರ್ಮೆಂಟಲ್ಲಿ ಈ ಥರ ಬೌಲಲ್ಲಿ ನಾಲ್ಕು ಬೌಲಷ್ಟು ಆಗಿದೆ. ನಾಲ್ಕು ಜನ ಆರಾಮಾಗಿ ಕುಡಿಬೋದು. ನಿಮ್ಮ ಕ್ಯಾರೆಟ್ ಸೂಪ್ ಮಾಡುವುದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.